ಎಸ್, ಫೈನಲ್ ಪಂಗ ಆರಂಭ.
ಮೊದಲ ದಾಳಿಯಲ್ಲಿ ಪ್ರಜ್ವಲ್ ರವರನ್ನ ನೋಡ್ತಾ ಇದ್ದೇವೆ ಕುಂದಗೋಳ ತಂಡದ ಪರವಾಗಿ. ರಕ್ಷಣಾತ್ಮಕ ಆಟಕ್ಕೆ ಮುಂದಾಗಿದ್ದಾರೆ ಆರಂಭಿಕ ಹಂತದಲ್ಲಿ. ಡಿಫೆನ್ಸ್ ಕೂಡ ಅಷ್ಟೇ ಉತ್ತಮವಾದ ಪ್ರದರ್ಶನ. ಯಾವುದೇ ಸಂದರ್ಭದಲ್ಲಿ ಸುಲಭವಾಗಿ ಪಾಯಿಂಟ್ ಅನ್ನ ಬಿಟ್ಟುಕೊಡುವ ಮಾತೇ ಇಲ್ಲ. ಮೊದಲ ಎಂಟಿ ರೇಡ್ ಇದು ಕುಂದಗೋಳ ತಂಡದ ಆಟಗಾರರಿಂದ.
ಇಲ್ಲಿ ಮತ್ತೊಮ್ಮೆ ಆರಂಭಿಕ ಆಟಗಾರ ರೊಟ್ಟಿಗವಾಡ ತಂಡದ ನಾಯಕ ದಾಳಿ ಭಾಗದಲ್ಲಿ, ತಂಡದ ಪ್ರಮುಖ ತಾರ ಬಲಬದಿಯ ದಾಳಿಗಾರ ಅಂಕಣದಲ್ಲಿ ಅದ್ಭುತವಾದಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ವಾಪಸ್ ಆಗ್ತಾ ಇದ್ದಾರೆ.
ಸತತ ಎಂಟಿ ರೇಡ್ಗಳನ್ನ ನೋಡೋಕೆ ಅವಕಾಶ ಇಲ್ಲ. ಯಾಕಂದ್ರೆ do or die raid ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಅಪ್ಪು ಇದ್ದಾರೆ. ಹೆಚ್ಚು do or die ರೇಡ್ಗಳನ್ನ ಕೊಡೋದಿಲ್ಲ ಇವರು ನಮ್ಗೆ. ಆದಷ್ಟು ಬೇಗ ಪಾಯಿಂಟ್ಗಳ ಪಡೆದಂತ ಆಟಗಾರ ಈ ಒಂದು ಪಂದ್ಯಾವಳಿಯಲ್ಲಿ. ಎಲ್ಲಿ ಬಂತ ಅಡ್ವಾನ್ಸ್ ಟ್ಯಾಕಲ್ ನ ಪ್ರಯತ್ನ, ಯಶಸ್ವಿ ಟ್ಯಾಕಲ್ ಆಗ್ತಾ ಇದೆ. ಒಂದು ಕ್ಷಣ ಮೈ ಮರೆತರು ಕೂಡ ಕಬಡ್ಡಿಯಲ್ಲಿ ಅಂಕ ಎದುರಾಳಿ ತಂಡಕ್ಕೆ, ಅದನ್ನೇ ನೋಡ್ತಾ ಇದ್ದೇವೆ. ಇಲ್ಲೊಂದು ವಾರ್ನಿಂಗ್ ಸಿಗೋ ಹಾಗೆ ಕಾಣ್ತಾ ಇದೆ. ಗ್ರೀನ್ ಕಾರ್ಡ್ನ ದರ್ಶನ, ಕಾರಣ ತಿಳ್ಕೊಳ್ಳೋಣ. ಆಕ್ರಮಣಕಾರಿ ಆಟ ಆಡಿದ್ದಕ್ಕಾಗಿ ಅದು ನಿಯಮದ ಉಲ್ಲಂಘನೆ ಆಗುತ್ತೆ, ಅದಕ್ಕಾಗಿ ಒಂದು ಗ್ರೀನ್ ಕಾರ್ಡ್ನ ದರ್ಶನ.
ಇಲ್ಲಿ ಮತ್ತೊಮ್ಮೆ ರೊಟ್ಟಿಗವಾಡ ತಂಡದ ಆಟಗಾರ ಕುಂದಗೋಳ ತಂಡದ ಮೇಲೆ ದಾಳಿ ಭಾಗದಲ್ಲಿ ಎಚ್ಚರಿಕೆಯ ಹೆಜ್ಜೆ ನೀಡುತ್ತಾ ದಾಳಿಯನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಎರಡು ತಂಡದಲ್ಲಿ ಅಷ್ಟು ಚಾಣಾಕ್ಷ ಉಳ್ಳಂತ ಆಟಗಾರರು. ಈ ವರ್ಷದ ನಮ್ಮ ಸಂಸದರ ಕ್ರೀಡಾ ಮಹೋತ್ಸವದ ಕುಂದಗೋಳ ವಿಧಾನಸಭಾ ಮತಕ್ಷೇತ್ರದ ಚಾಂಪಿಯನ್ ಪಟ್ಟ ಯಾರಿಗೆ ದೊರಕಲಿದೆ ಅಂತ ಕಾದು ನೋಡುವ ನಿರೀಕ್ಷೆಯಲ್ಲಿ.
ಪ್ರಜ್ವಲ್ ಮತ್ತೊಮ್ಮೆ ಪ್ರಥಮ ದಾಳಿಯಲ್ಲಿ ಎಂಟಿ ರೈಡ್. ಈಗ ರನ್ನಿಂಗ್ ಹ್ಯಾಂಡ್ ಟಚ್ ಜೊತೆಗೆ ಲಾಬಿಯ ಸದ್ಬಳಕೆ. ಟಚ್ ಆದ ಕೂಡಲೇ ಈ ನೀಲಿ ಪಟ್ಟಿ ಲಾಬಿಯನ್ನು ಕೂಡ ಬಳಸುವ ಸ್ಕಿಲ್ ಅನ್ನು ಬಳಸ್ತಾ ಇದ್ದಾರೆ ಪ್ರಜ್ವಲ್. ಪ್ರಜ್ವಲಿಸುತ್ತಾ ಒಂದಂಕದ ಸಂಪಾದನೆ.
Do or die ರೊಟ್ಟಿಗವಾಡ ತಂಡಕ್ಕೆ ಮಾಡು ಇಲ್ಲವೇ ಮಡಿ, ಅಂಕ ಪಡಿ, ಇಲ್ಲದಿದ್ರೆ ಅಂಕಣದಿಂದ ಆಚೆಗೆ ನಡೆ. ನಾನು ಕೂಡ ಅಂಕ ಪಡೆದೇ ತೀರುತ್ತೇನಂತ ತೊಡೆ ತಟ್ಟಿ ವಾದವನ್ನ ಮಾಡ್ತಾ ಇದ್ದಾರೆ. ಒಂದು ಪ್ರಾಮಾಣಿಕ ಆಟ. ಪ್ರಜ್ವಲ್ ಅವರನ್ನೇ ಅಂಕಣದಿಂದ ಆಚೆ ಕಳಿಸ್ತಾ ಇದ್ದಾರೆ.
ಸೇರಿಗೆ ಸವಾ ಸೇರು ಅಂತ ಚಾಲೆಂಜ್ ಹಾಕ್ತಾ ಇರೋದು. ನಮ್ಮ ಕಡೆ ಕೂಡ ಒಂದು ಬ್ರಹ್ಮಾಸ್ತ್ರ ಇದೆ ಅಂತ ಅಪ್ಪು ಅವರನ್ನ ದಾಳಿಗೆ ಕಳಿಸಿದ್ದಾರೆ ಇದೀಗ ಕುಂದಗೋಳ ತಂಡದ ಆಟಗಾರರು. ಬ್ರಹ್ಮಾಸ್ತ್ರದ ಪ್ರಯೋಗ ವರ್ಕೌಟ್ ಆಗ್ಲಿದ್ಯಾ ನೋಡ್ಬೇಕಿದೆ. ರನ್ನಿಂಗ್ ಬೋನಸ್ನ ಕಿಲಾಡಿ, ರನ್ನಿಂಗ್ ಹ್ಯಾಂಡ್ ಟಚ್ನ ಕಿಲಾಡಿ, ಜಂಪಿಂಗ್ ಸ್ಟಾರ್, ಎಸ್ಕೇಪ್ ಸ್ಕಿಲ್ ಅನ್ನು ಹೆಚ್ಚಾಗಿ ಬಳಸುವ ಆಟಗಾರ ಕೂಡ. ಸದ್ಯಕ್ಕೆ ಡಿಫೆನ್ಸ್ ಅತ್ಯುತ್ತಮವಾಗಿ ಕಾಣ್ತಾ ಇದೆ ರೊಟ್ಟಿಗವಾಡ ತಂಡದಲ್ಲಿ.
ಇಲ್ಲಿ ಮತ್ತೊಮ್ಮೆ ರೊಟ್ಟಿಗವಾಡ ತಂಡದ ಹೊಸ ದಾಳಿಗಾರನ ಬಳಕೆ ಮಾಡ್ತಾ ಇದ್ದಾರೆ. ದಯವಿಟ್ಟು ದಯವಿಟ್ಟು ಶಾಂತತೆಯನ್ನ ಕಾಪಾಡಿ ಆತ್ಮೀಯರೇ. ಇನ್ನೊಂದು 15 ನಿಮಿಷದಲ್ಲಿ ಈ ಒಂದು ಕುಂದಗೋಳ ಕಬಡ್ಡಿ ವೈಭವ ಮುಕ್ತಾಯ ಹಂತಕ್ಕೆ ಸಾಗುತ್ತಾ ಇದೆ. ತಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಬಹಳ ಒಂದು ಪ್ರಾಮುಖ್ಯತೆ. 2 ದಿನಗಳ ಕಾಲ ನೀವೆಲ್ಲರೂ ಕೂಡ ನಮಗೆ ಸಹಕಾರ ನೀಡಿದಿರಿ. ಇನ್ನೊಂದು 15 ನಿಮಿಷ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ಇದೀವಿ ಆತ್ಮೀಯರೇ.
ಆಮೇಲೆ ಬೇಡವಾ? ಎಸ್, ಆಮೇಲೆ ಕೂಡ ಬೇಕು. ಪ್ರಶಸ್ತಿ ಸಮಾರಂಭದಲ್ಲೂ ಕೂಡ ಖಂಡಿತ ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಪ್ರೇಕ್ಷಕರು ಒಟ್ಟುಗೂಡಬೇಕು. ಅದಾಗಿದೆ ಇಲ್ಲಿ ಅಂದ್ಮೇಲೆ ಕಾರ್ಯಕ್ರಮ ಯಶಸ್ವಿನೇ. ದಾಳಿಯಲ್ಲಿ ನೋಡ್ತಾ ಇರೋದು ಕಳೆದ ಪಂದ್ಯದ ಗೆಲುವಿನ ರೂವಾರಿ, ಗೇಮ್ ಚೇಂಜರ್ ಅಂತ ಹೇಳ್ಬೋದು ಪುಂಡ್ಲೀಕ್ ಅವರು. ಆಲ್ ಔಟ್ ಆಗೋ ಸಂದರ್ಭದಲ್ಲಿ 2 ಅಂಕವನ್ನ ತಂದು ತಂಡಕ್ಕೆ ಆಸರೆಯಾದಂತ ಆಟಗಾರ. ಈ ಬಾರಿ ಎಂಟಿ ರೇಡ್ನೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ.
ಇಲ್ಲಿ ಮತ್ತೊಮ್ಮೆ ರೊಟ್ಟಿಗವಾಡ ತಂಡದ ಆಲ್ರೌಂಡರ್ ಆಟಗಾರ ದಾಳಿ ಭಾಗದಲ್ಲಿ ಕುಂದಗೋಳ ತಂಡದ ಮೇಲೆ ಎಚ್ಚರಿಕೆಯನ್ನು ಹೆಜ್ಜೆ ನೀಡುತ್ತಾ ಬಲಬದಿಯಿಂದ ದಾಳಿಯನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ಪಂದ್ಯ. ಈ ಒಂದು ಮೋಡಿ ಬಂದಿರುವಂತಹ, ಹರಿದು ಬಂದ ಜನಸಾಗರದಲ್ಲಿ ಮೂಡಿ ಬರ್ತಿರುವಂತಹ ಸಂಸದ ಕ್ರೀಡಾ ಮಹೋತ್ಸವ 2024. ನಮ್ಮ ಭಾರತ ಗಣ ಸರ್ಕಾರದ ಕೇಂದ್ರದ ಸಚಿವರು, ಧಾರವಾಡ ಲೋಕಸಭಾ ಮತಕ್ಷೇತ್ರದ ಜನಪ್ರಿಯ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸರ್ ಅವರ ಪ್ರಸ್ತುತಪಡಿಸುವ ಒಂದು ಸಂಸದ ಕ್ರೀಡಾ ಮಹೋತ್ಸವ. Do or die.
Appu ಮತ್ತೊಮ್ಮೆ ಸಾಕಷ್ಟು ಎಂಟಿ ರೇಡ್ಗಳನ್ನ ನೋಡಿದ್ವಿ, ಆದ್ರೆ ಈಗ ಅದಕ್ಕೆ ಅವಕಾಶ ಇಲ್ಲ.
ಅಪ್ಪು ಅವ್ರು ನೋಡಿದ್ರೆ ನಮಗೆ ಬೆಂಗಳೂರು ಬುಲ್ಸ್ ಬೆಂಕಿ ಭರತ್ ಅವ್ರು ಕಾಣಿಸ್ತಾ ಇದ್ದಾರೆ.
ಎಸ್, ಆ ಖ್ಯಾತಿಗೆ ತಕ್ಕಂತೆ ಡುಬ್ಕಿ ಸ್ಕಿಲ್ ಅನ್ನ ಪ್ರಯೋಗ ಮಾಡಿ ಅಂಕವನ್ನ ಹೊತ್ತು ಬರ್ತಾ ಇದ್ದಾರೆ ಅಪ್ಪು. ಮತ್ತೆ ತಂಡಕ್ಕೆ ಆಸರೆ ಆಗ್ತಾ ಸ್ಕೋರ್ ಸಮಬಲವಾಗ್ತಾ ಇದೆ, 2-2 ಸಮ. ಸಮಬಲದ ಹೋರಾಟದ ನಡುವೆ ಪಂದ್ಯ ಇದೀಗ. ಮೊದಲೇ ಹೇಳಿದ್ವಿ ನಿಮ್ಗೆ, ನಿಮ್ಮೆಲ್ಲರನ್ನ ತುದಿಗಾಲಲ್ಲಿ ನಿಲ್ಲಿಸ್ತೀವಿ ಅಂತ. ಕುಳಿತಿರೋರ್ನ ಕೂಡ ಎಬ್ಬಿಸ್ತೀವಿ ಕೊನೆ ಕ್ಷಣದಲ್ಲಿ. ಎದ್ದು ನಿಂತು ನೋಡುವಂತ ಒಂದು ಫೈನಲ್ ಪಂದ್ಯ ನಮಗೆ ಸಿಗಲಿದೆ. ಒಂದು ಅಲ್ಪ ವಿರಾಮದ ನಂತರ ಇದೀಗ ಮತ್ತೆ ಪಂದ್ಯದ ಆರಂಭ.
Do or die. ರೊಟ್ಟಿಗವಾಡ ತಂಡಕ್ಕೆ ಮಾಡು ಇಲ್ಲ ಬಾ ಮಡಿ. Do or die. ಓಹೋ, ಬಲಿಷ್ಠವಾದಂತ ರೈಟ್ ಕಾರ್ನರ್ ವಿಭಾಗದಲ್ಲಿ ಟ್ಯಾಕಲ್ ಬರ್ತಾ ಇದೆ. ಒಂದಾನಕ್ಕೆ ಹಿಡಿತ.
ಯಶಸ್ವಿ ಟ್ಯಾಕಲ್ನ ನಂತರ ಸಾಕಷ್ಟು ಸಮಯ ಅಂಕಣದ ಹೊರಗೆ ಕಳೆದು ಒಳಗೆ ಬಂದಿರುವ ಪ್ರಜ್ವಲ್ ಮತ್ತೊಮ್ಮೆ ದಾಳಿಯಲ್ಲಿ. ಒಬ್ಬ ಅದ್ಭುತ ಆಲ್ರೌಂಡರ್ ಆಗಿ ಕಾಣ್ತಾ ಇದ್ದಾರೆ. ರೈಟ್ ಕವರ್ ಜಾಗವನ್ನ ನಿಭಾಯಿಸ್ತಾ ರೇಡಿಂಗ್ ನಲ್ಲೂ ಕೂಡ ಅಲ್ಲಲ್ಲಿ ಅಂಕವನ್ನ ತರ್ತಾ ತಂಡಕ್ಕೆ ಆಸರೆ ಆಗ್ತಾ ಇರುವ ಆಟಗಾರ ಪ್ರಜ್ವಲ್. ಫೈನಲ್ ಪಂದ್ಯದಲ್ಲಿ ಇನ್ನೂ ಅಂಕ ಸಿಕ್ಕಿಲ್ಲ ಅವರಿಗೆ ದಾಳಿ ವಿಭಾಗದಲ್ಲಿ. 3-2, ಒಂದಂಕದ ಮುನ್ನಡೆ ಇದೆ ಕುಂದಗೋಳ ತಂಡಕ್ಕೆ.
3-2ರಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂದು ಅಂಕದ ಅಂತರದಲ್ಲಿ ಕುಂದಗೋಳ ತಂಡ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದ್ದಾರೆ. ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ಇವರು ಒಂದು ತಂಡವನ್ನ ಕಟ್ಟಿಕೊಂಡು ಇಂಥ ಒಂದು ಅಭೂತಪೂರ್ವ ಕಬಡ್ಡಿ ಪಂದ್ಯಾಟದಲ್ಲಿ ಭಾಗವಹಿಸಿದ್ದಾರೆ. ಆ ಒಂದು ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ, ಆ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಮಾನ್ಯ ಸಂಸದರ ಪರವಾಗಿ, ಶಾಸಕರ ಪರವಾಗಿ, ಭಾರತೀಯ ಜನತಾ ಪಕ್ಷದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ.
ಮತ್ತೆ ಆರಂಭ. ಕಬಡ್ಡಿಯಲ್ಲಿ ಅಪ್ಪು ಯುಗ. ಕಬಡ್ಡಿಯಲ್ಲೂ ಕೂಡ ಅಪ್ಪು. ಅಪ್ಪು ಅವ್ರನ್ನ ಖಂಡಿತ ನಾವು ಮರೆಯೋ ಹಾಗಿಲ್ಲ. ಅವರನ್ನ ಮತ್ತೆ ಮತ್ತೆ ನೆನಪಿಸ್ತಾ ಇರೋದು ನಮ್ಮ ಕಬಡ್ಡಿಯ ಅಪ್ಪು. ಒಂದು ಅದ್ಭುತವಾದಂತಹ ಫುಟ್ ವರ್ಕ್ ಅನ್ನ ಹೊಂದಿದ್ದಾರೆ. ಡಿಫೆನ್ಸ್ ಕೂಡ ಅವರ ಫುಟ್ ವರ್ಕ್ಗೆ ಸರಿಯಾದ ಉತ್ತರವನ್ನ ನೀಡ್ತಾ ಇದ್ದಾರೆ. ಮತ್ತೆ ಹೆಚ್ಚಿನ ಎಂಟಿ ರೇಡ್ಗಳು ಈ ಪಂದ್ಯದಲ್ಲಿ ನಮಗೆ ಸಿಗುವಂತ ಸಾಧ್ಯತೆ ಹೆಚ್ಚಾಗಿದೆ.
ಇಲ್ಲಿ ಮತ್ತೊಮ್ಮೆ ರೊಟ್ಟಿಗವಾಡ ತಂಡದ ಆಟಗಾರ ಯುವ ದಾಳಿಗಾರನ ಬಳಕೆ ಮಾಡ್ತಾ ಇದ್ದಾರೆ ಹೆಚ್ಚು ಸಮಯದಲ್ಲಿ. 3-2ರಲ್ಲಿ ಪಂದ್ಯ ಇದೆ. ಒಂದೇ ಒಂದು ಅಂಕದ ಅಂತರದಲ್ಲಿ ಕುಂದಗೋಳ ತಂಡ ಮುನ್ನಡೆ ಕಾಯ್ದುಕೊಳ್ತಾ ಇದೆ. ಈ ವರ್ಷದ ಚಾಂಪಿಯನ್ ಪಟ್ಟ ಯಾರಿಗೆ ದೊರಕಲಿದೆ ಅಂತ ಕಾದು ನೋಡುವ ನಿರೀಕ್ಷೆಯಲ್ಲಿ ಕಾತುರದಿಂದ ಕುಳಿತಿರುವಂತಹ ಎಲ್ಲ ಕಬಡ್ಡಿ ಅಭಿಮಾನಿಗಳಿಗೆ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. ಯಾವುದೇ ತರಹದ ರಿಸ್ಕ್ ತೆಗೆದುಕೊಳ್ತಾ ಇಲ್ಲ. ಸಮಯ ವ್ಯರ್ಥ ಮಾಡಿ ವಾಪಸ್ ಸಾತಿ ಆಗ್ತಾ ಇದ್ದಾರೆ. Do or die.
ದಾಳಿಯಲ್ಲಿ ಪುಂಡ್ಲೀಕ. ಈಗಾಗಲೇ ಹೇಳಿದಾಗೆ ಕಳೆದ ಪಂದ್ಯದಲ್ಲಿ ತಂಡ ಗೆಲುವನ್ನ ಪಡೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವ ಆಟಗಾರ. ಈ ಬಾರಿ Do or die raid ನಲ್ಲಿ ತಮ್ಮ ದಾಳಿಯನ್ನು ಮುನ್ನಡೆಸಿದ್ದಾರೆ.
Do or die.
ಬೋನಸ್ ಲೈನ್ ಆಫ್ ಆಗಿದೆ. ಸಮುದ್ರದ ಆಳಕ್ಕೆ ಹೊಕ್ಕು ಮುತ್ತನ್ನು ತರುವಂತೆ ಅಂಕಣದ ಸಂಪೂರ್ಣ ಒಳಗೆ ಹೋಗಿ ಪಾಯಿಂಟ್ ತರಬೇಕಿದೆ. ಆದ್ರೆ ಅದಕ್ಕೆ ಅವಕಾಶ ಇಲ್ಲ. ಈ ಬಾರಿ ರಿವರ್ಸ್ ಆಂಗಲ್ ನಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ರನ್ನಿಂಗ್ ಮುಖಾಂತರ ಬ್ಲಾಕ್ ತೆಗೆದುಕೊಂಡಿದ್ದಾರೆ ಲೆಫ್ಟ್ ಕಾರ್ನರ್ ಇಲ್ಲಿ.
3-3 ಸಮಬಲದ ಹೋರಾಟದಲ್ಲಿ ಅಫಿಷಿಯಲ್ ಟೈಮ್. ಕ್ಯಾಪ್ಟನ್ಗೆ ಸೂಚನೆ ನೀಡ್ತಾ ಇದ್ದಾರೆ, ವಾರ್ನಿಂಗ್ ನೀಡ್ತಾ ಇದ್ದಾರೆ ತೀರ್ಪುಗಾರರು. ಲೇಟ್ ಎಂಟ್ರಿ ಆಗ್ಬಾರ್ದಂತ ಹೇಳ್ತಾ ಇದ್ದಾರೆ. Do or die. ರೊಟ್ಟಿಗವಾಡ ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. ಅಂಕ ಪಡಿ, ಇಲ್ಲದಿದ್ರೆ ಅಂಕಣದಿಂದ ಆಚೆಗೆ ನಡಿ. ಅಂಕ ಪಡೆಯಲೇಬೇಕಂತ ಒತ್ತಡ. ರೊಟ್ಟಿಗವಾಡ ತಂಡದ ಆಟಗಾರ ರೈಡರ್ is out. Appu ಅವರಿಂದ ಅದ್ಭುತವಾದಂತಹ ಟ್ಯಾಕಲ್. ಅಲ್ಲ, ಕುಂದಗೋಳ ಆಟಗಾರರು ಒಂದು ಚಾಲೆಂಜ್ ಮಾಡ್ತಾ ಇದ್ದಾರೆ. ನಮ್ಮ ದಾಳಿಗಾರನ ನೀವು ಹಿಡಿದ್ರೆ ನಿಮ್ಮ ದಾಳಿಗಾರನ ನಾವು ಬಿಡ್ತೀವ? ಬಿಡು ಮಾತೇ ಇಲ್ಲ. ಇದು ಕುಂದಗೋಳದ ಭದ್ರಕೋಟೆ.
ಅವರಿಗೂ ಕೂಡ ರೊಟ್ಟಿಗವಾಡ ತಂಡದ ಆಟಗಾರರು ಕೂಡ ನಿಮಗೆ ನಾವೇನು ಕಮ್ಮಿ ಇಲ್ಲ ಅಂತ ಪಂದ್ಯವನ್ನು ಆಡ್ತಾ ಇದ್ದಾರೆ. ಒಂದ್ಸಲ ಎರಡು ತಂಡಕ್ಕೆ ಜೋರು ಚಪ್ಪಾಳೆ ಬರಲಿ ಆತ್ಮರು.
ಉತ್ತರಕ್ಕೆ
ಹಲೋ ಹಲೋ ಕೋಚ್ ಒಬ್ಬರೇ ಮಾಡ್ಬೇಕು, ಬನ್ನಿ ಈ ಕಡೆಗೆ. ಮೆಡಿಕಲ್ ಸಿಬ್ಬಂದಿಗಳು, ಆರೋಗ್ಯ ಇಲಾಖೆದವರು ತಕ್ಷಣ ಅಂಕಣ ಒಂದಕ್ಕೆ ಬನ್ನಿ.
ಚಾಲ್ತಿಯಲ್ಲಿದೆ.
4-4 ಸಮಬಲದ ಹೋರಾಟದಲ್ಲಿ ಇಲ್ಲಿ ಮತ್ತೊಮ್ಮೆ ರೊಟ್ಟಿಗವಾಡ ತಂಡದ ಆಟಗಾರ ಎಚ್ಚರಿಕೆಯ ಹೆಜ್ಜೆ ನೀಡುತ್ತಾ ದಾಳಿಯನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ಪ್ರಯತ್ನದಲ್ಲಿ ಎರಡು ತಂಡಗಳ ಆಟಗಾರರು ನಿಮಗೆ ನಾವು ಕಡಿಮೆ ಇಲ್ಲ, ನಮಗೆ ನೀವು ಕಡಿಮೆ ಇಲ್ಲ ಅಂತ ಪಂದ್ಯವನ್ನು ಆಡ್ತಾ ಇದ್ದಾರೆ. ಮತ್ತೊಂದು ಮಿಸ್ಟೇಕ್ ಆಗ್ತಾ ಇದೆ ಅಲ್ಲಿ. ಮತ್ತೊಮ್ಮೆ ಯಶಸ್ಸು ಕಾಣ್ತಾ ಇದ್ದಾರೆ ರೊಟ್ಟಿಗವಾಡ ತಂಡದ ಆಟಗಾರರು. ಈ ಒಂದು ದಾಳಿ ಮುಖೇನ ಒಂದು ಅಂಕದ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದ್ದಾರೆ. 5-4ರಲ್ಲಿ ಪಂದ್ಯ.
ಎಸ್, ಈ ಪಂದ್ಯದಲ್ಲೂ ಕೂಡ ಗಿವ್ ಅಂಡ್ ಟೇಕ್ ಪಾಲಿಸಿ ನಡೀತಾ ಇದೆ. ಒಂದು ಅಂಕವನ್ನ ಕೊಡ್ತಾ ಇದ್ದಾರೆ, ಒಂದು ಅಂಕವನ್ನ ತೆಗೆದುಕೊಳ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂದಂಕದ ಮುನ್ನಡೆ ಸದ್ಯಕ್ಕೆ. ಆ ಮುನ್ನಡೆಯನ್ನು ವಾಪಸ್ ಪಡೆಯುವ ನಿಟ್ಟಿನಲ್ಲಿ ಅಪ್ಪು ಈಗ ದಾಳಿಯನ್ನು ಆರಂಭಿಸಿದ್ದಾರೆ. 7 ಜನ ಆಟಗಾರರ ನಡುವೆ ಬೋನಸ್ ಅಂಕವನ್ನ ಪಡೆದ್ರೆ ಅರ್ಜುನ. ಬೋನಸ್ ಅಂಕ ಪಡೆದೇ ಸಿಕ್ಕಿ ಹಾಕೊಂಡ್ರೆ ಏಕಲವ್ಯ ಆಗ್ಲಿದ್ದಾರ, ಕಾದು ನೋಡ್ಬೇಕಾಗಿದೆ. ಯಾವುದೂ ಬೇಡ ಅಂತ ಸದ್ಯಕ್ಕೆ ಎಂಟಿ ರೇಡ್ನೊಂದಿಗೆ ವಾಪಸ್ ಆಗಿದ್ದಾರೆ.
ಹಿಂದಿನ ದಾಳಿಯಲ್ಲಿ ಒಂದು ಅಂಕದ ಸಂಪಾದನೆಯೊಂದಿಗೆ ತಂಡಕ್ಕೆ ಆಶ್ರಯ ಅಂತ ರೊಟ್ಟಿಗವಾಡ ತಂಡದ ಆಟಗಾರ ಅಂಕಣದಲ್ಲಿ ದ್ಯಾಮಣ್ಣ ದಾಳಿ ಭಾಗದಲ್ಲಿ ಬಲಬದಿಯ ದಾಳಿಗಾರ ತಂಡದ ಪ್ರಮುಖ ಆಲ್ರೌಂಡರ್ ಆಟಗಾರ ಅಂಕಣದಲ್ಲಿ ಅಂಕ ಪಡೆಯಲಿಕ್ಕೆ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ಸಂಸದ ಕ್ರೀಡಾ ಮಹೋತ್ಸವದ ಚಾಂಪಿಯನ್ ಪಟ್ಟಕ್ಕಾಗಿ ಸೆಣಸಾಡುತ್ತಿರುವಂತಹ ಎರಡು ಬಲಿಷ್ಠ ತಂಡಗಳ ನಡುವಿನ ರೋಚಕ ಚಕಮಕಿ ಪಂದ್ಯ ಆರಂಭಗೊಂಡಿದೆ.
ತಾಳ್ಮೆಯೂ ಒಂದು ಆಯುಧ ಎನ್ನುವ ಪಾಲಿಸಿಯನ್ನ ಪಾಲಿಸ್ತಾ ಇದ್ದಾರೆ ಇದೀಗ ಸದ್ಯಕ್ಕೆ ಕುಂದಗೋಳ ತಂಡದ ಆಟಗಾರರು. ಅದಕ್ಕಾಗಿಯೇ ಪಂದ್ಯವನ್ನ ನಿಧಾನಗತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಕಳೆದ ರೇಡ್ನಲ್ಲಿ ನೋಡಿದ್ವಿ, ಯಾವುದೇ ಪ್ರಯತ್ನ ಕಾಣಲಿಲ್ಲ ಅಂಕಕ್ಕಾಗಿ. ಈ ರೇಡ್ನಲ್ಲೂ ಕೂಡ ಅದೇ ರೀತಿಯ ಪ್ರದರ್ಶನ ಇದೆ. ಮುಂದೆ ಬರುವ do or die ರೇಡ್ಗಳಲ್ಲಿ ಪಂದ್ಯ ಖಂಡಿತವಾಗಲೂ ಆಕ್ಷನ್ ನಿಮಗೆ ಕಟ್ಟಿಟ್ಟ ಬುತ್ತಿ. ಯಾರು ಗಳಿಸಲಿದ್ದಾರೆ ಈ ಅಂಕವನ್ನ ಕಾದು ನೋಡಬೇಕಾಗಿದೆ.
ಮತ್ತೊಮ್ಮೆ ರೊಟ್ಟಿಗವಾಡ ತಂಡದ ಆಟಗಾರ ಜೀವ ದಾಳಿಗಾರನ ಹೆಚ್ಚು ಸಮಯದಲ್ಲಿ ಮ್ಯಾಟ್ ಮೇಲೆ ಬಳಸ್ತಾ ಇದ್ದಾರೆ. ಎರಡು ತಂಡದ ಆಟಗಾರರು ಕೂಡ ಮ್ಯಾಟ್ ಮೇಲೆ ಸಂಪೂರ್ಣವಾಗಿ ಡಿಫೆನ್ಸ್ ಭಾಗದಲ್ಲಿ ಸೆಟ್ ಆಗ್ತಾ ಇದ್ದಾರೆ. ಯಾವುದೇ ತರಹದ ಮಿಸ್ಟೇಕ್ ಆಗ್ತಾ ಇಲ್ಲ. ಬಹಳ ಒಂದು ಉತ್ತಮ ರೀತಿಯಂತ ನೋಡುಗರ ಮನಸ್ಸೆಳೆದಂತ ಎರಡು ತಂಡದ ಆಟಗಾರರು ಅಷ್ಟೇ ಚಾಣಾಕ್ಷದಿಂದ ಪಂದ್ಯವನ್ನು ಆಡ್ತಾ ಇದ್ದಾರೆ. 5-4ರಲ್ಲಿ ಪಂದ್ಯ ಸಾಗ್ತಾ ಇದೆ. ಒಂದು ಅಂಕದ ಅಂತರದಲ್ಲಿ ರೊಟ್ಟಿಗವಾಡ ತಂಡದ ಆಟಗಾರರು. ಹಾಫ್ ಟೈಮ್ ಬರ್ತಾ ಇದೆ ಇಲ್ಲಿ, ಮಧ್ಯಂತರ ವಿರಾಮ. ಇನ್ನು 10 ನಿಮಿಷ ಆದರೆ ಕುಂದಗೋಳ ವಿಧಾನಸಭಾ ಮತಕ್ಷೇತ್ರದ ಸಂಸದ ಕ್ರೀಡಾ ಮಹೋತ್ಸವ ಮುಕ್ತಾಯ ಆಗ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲೇ ಇದ್ದಾರೆ, ಅವ್ರನ್ನು ಕೂಡ ಸಂಪರ್ಕಿಸಿ. ಧನ್ಯವಾದಗಳು. ಅವರು ಕೂಡ ಇಂಥ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಒಂದು ಉತ್ತೇಜನ ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಆ ಸಂಘದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು. ಇದೇ ತರದ ನಮ್ಮ ಗ್ರಾಮೀಣ ಭಾಗದ ಕ್ರೀಡಾಪಟುಗಳನ್ನ ಗುರುತಿಸಿ ಗೌರವಿಸಿ ಅವರ ಪ್ರತಿಭೆಗೆ ತಕ್ಕಂತೆ ಪುರಸ್ಕಾರವನ್ನ ನೀಡಲಿಕ್ಕೆ ನಮ್ಮ ಧಾರವಾಡ ಲೋಕಸಭಾ ಮತಕ್ಷೇತ್ರದ ಜನಪ್ರಿಯ ಸಂಸದರು, ಭಾರತ ಘನ ಸರ್ಕಾರದ ಕೇಂದ್ರದ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸರ್ ಅವರು ಕೂಡ ಧಾರವಾಡ ಜಿಲ್ಲಾ ಕಬಡ್ಡಿ ಆಟಗಾರರಿಗೆ, ಪ್ರತಿಯೊಂದು ಹಳ್ಳಿಯ ಕಬಡ್ಡಿ ಆಟಗಾರರಿಗೆ 2 ತಿಂಗಳ ಕಾಲ ಕಬಡ್ಡಿಯ ರಸದೌತ ಊಟವನ್ನ ಉಣಬಡಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಪ್ರತಿಯೊಂದು ವಿಧಾನಸಭಾ ಮತಕ್ಷೇತ್ರದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಒಂದು ಸಂಸದ ಕ್ರೀಡಾ ಮಹೋತ್ಸವನ ಎಲ್ಲರೂ ಸೇರಿ ಬಹಳ ಒಂದು ಅದ್ದೂರಿಯಾಗಿ ಆಚರಿಸೋಣ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸ್ತಾ ಇದ್ದೀವಿ ಆತ್ಮೀಯರೇ. ದ್ವಿತೀಯಾರ್ಧ ಆರಂಭ ಆಗಿದೆ ಈಗಾಗಲೇ. ರೊಟ್ಟಿಗವಾಡ ತಂಡದ ಆಟಗಾರ ಸ್ಥಳೀಯ ಕುಂದಗೋಳ ತಂಡದ ಮೇಲೆ ದಾಳಿ ವಿಭಾಗದಲ್ಲಿ 5-4ರಲ್ಲಿ ಪಂದ್ಯ. ಸ್ಥಳೀಯ ಆತಿಥ್ಯ ತಂಡ 1 ಅಂಕದ ಹಿನ್ನಡೆ.
ಎಸ್, ಸದ್ಯಕ್ಕೆ ಮುನ್ನಡೆಯಲ್ಲಿರೋದು ರೊಟ್ಟಿಗವಾಡ ತಂಡ. ಡಿಫೆನ್ಸಿವ್ ಆಗದ ಪ್ರಮುಖ ಆಟಗಾರನ ಹೆಚ್ಚಾಗಿ ರೇಡಿಂಗ್ ನಲ್ಲಿ ಬಳಸ್ತಾ ಇರೋದು. ಒಂದು ಡಿಫರೆಂಟ್ ಆದಂತಹ ಸ್ಟ್ರಾಟಜಿಯನ್ನು ಕೂಡ ಬಳಸ್ತಾ ಇದ್ದಾರೆ. ಒಂದು ಒಳ್ಳೆ ಆಲೋಚನೆ. ರೈಡರ್ಗಳನ್ನ ಹೆಚ್ಚಾಗಿ ಬಳಸುವಾಗ ರೈಡರ್ಗಳಿಗೆ ಒಂದು ಪ್ಲಾನ್ ಮಾಡಿಕೊಳ್ತಿದ್ದಾರೆ ಡಿಫೆನ್ಸ್. ಹಾಗಾಗಿ ಡಿಫೆಂಡರ್ಸ್ ನ ರೈಡರ್ಗಳಾಗಿ ಬಳಸುವಂತ ಚಾಲೆಂಜ್ ತೆಗೆದುಕೊಳ್ತಾ ಇತ್ತ ಅಪ್ಪು ಸ್ವಲ್ಪ ಮಟ್ಟಿಗೆ ಆತಂಕ ಇದೆ. ತಂಡದ ಪ್ರಮುಖ ಇಬ್ಬರು ಆಟಗಾರರು ಅಂಕಣದ ಹೊರಭಾಗದಲ್ಲಿದ್ದಾರೆ. ಅವರನ್ನ ಒಳಗಡೆ ಕರ್ಕೊಳ್ಳಲೇಬೇಕಾದಂತ ಅನಿವಾರ್ಯತೆ ಕೂಡ ಇದೆ. ಬೋನಸ್ ಮಾಡುವ ಪ್ರಯತ್ನ, ನಡುವೆ ಇಲ್ಲೊಂದು ಟ್ಯಾಕಲ್ ಪ್ರಯತ್ನ, ಮಿಡಲ್ ಹತ್ರ ಮತ್ತೊಮ್ಮೆ ಅಪ್ಪು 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 ಮತ್ತೆ ಮತ್ತೆ ಕೇಳಿ ಬರುವ ಹೆಸರು ಆತಿಥೇಯ ತಂಡದಲ್ಲಿ ಆಪದ್ ಬಾಂಧವನಾಗಿ ಕಾಣ್ತಾ ಇರೋದು ಮತ್ತೊಮ್ಮೆ ಅಪ್ಪು.
Do or die. ಒಂದ್ಸಾರಿ ಸ್ಕೋರ್ ಬೋರ್ಡ್ ಕಡೆ ಗಮನ ಇರಲಿ ಆತ್ಮೀಯರೇ. ಇದು ಉತ್ತರ ಕರ್ನಾಟಕ, ಅದರಲ್ಲಿ ಗಂಡು ಮೆಟ್ಟಿದ ನಾಡು ಯಾವುದು? 5-5 ಸಮಬಲ. ಇಲ್ಲಿ ತಕ ಒಂದು ಲೆಕ್ಕ, ಇನ್ ಮುಂದೆ ಒಂದು ಲೆಕ್ಕ.
ಲೆಕ್ಕ ತಪ್ಪಿದ್ದು ಡಿಫೆನ್ಸ್ ಇಲ್ಲಿ. ಆತುರದ ನಿರ್ಧಾರ, ಬೇಡದ ಟ್ಯಾಕಲ್ನ ಪ್ರಯತ್ನ, ಅವಸರವೇ ಅಪಾಯ ಅನ್ನುವಂತ ಮೆಸೇಜ್ ಅನ್ನ ಕಬಡ್ಡಿ ನಮಗೆ ಇಲ್ಲಿ ಕೊಡ್ತಾ ಇದೆ. ಜೀವನಕ್ಕೆ ಸಾಕಷ್ಟು ಪಾಠ ಕಬಡ್ಡಿ ನಮಗೆ ಕಲಿಸುತ್ತೆ. ಅದರಲ್ಲಿ ಇದು ಕೂಡ ಒಂದು.
ಮತ್ತೊಮ್ಮೆ ಕುಂದಗೋಳ ತಂಡದ ಪ್ರಜ್ವಲ್ ತನ್ನ ತಂಡವನ್ನ ಪ್ರಜ್ವಲಗೊಳಿಸಲಿಕ್ಕೆ ಪ್ರಜ್ವಲ್ ಅವರ ಹರಸಾಹಸ. 6-5ರಲ್ಲಿ ಪಂದ್ಯ ಇದೆ. ಇಲ್ಲಿ ಕಾದು ನಡುವ ನಿರೀಕ್ಷೆಯಲ್ಲಿ ಇಲ್ಲಿ ಮತ್ತೊಮ್ಮೆ ಯುವ ದಾಳಿಗಾರನ ಬಳಸ್ತಾ ಇದ್ದಾರೆ. ಶಿವು ರೊಟ್ಟಿವಾಡ್ ಮೂಲದ ಆಟಗಾರ ಶಿವು ಅವರ ದಾಳಿ ಕಾದು ನಡುವ ನಿರೀಕ್ಷೆಯಲ್ಲಿ. ನಿರೀಕ್ಷೆಗೂ ಮೀರಿ ಜನಸಾಗರ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಆಗಮಿಸಿರುವಂತಹ ಕುಂದಗೋಳ ಭಾಗದ ಎಲ್ಲ ಸುತ್ತಮುತ್ತಲಿನ ಹಳ್ಳಿಯಿಂದ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಆಗಮಿಸಿರುವಂತಹ ಎಲ್ಲಾ ಪ್ರೇಕ್ಷಕ ಬಂಧುಗಳಿಗೂ ಕೂಡ ಮಾನ್ಯ ಸಂಸದರ ಪರವಾಗಿ, ಮಾನ್ಯ ಶಾಸಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಒಂದಂಕದ ಮುನ್ನಡೆಯನ್ನ ಹಾಗೆ ಕಾಪಾಡಿಕೊಳ್ಳುವಲ್ಲಿ ಮತ್ತೆ ಯಶಸ್ವಿ ಆಗ್ತಾ ಇರೋದು ರೊಟ್ಟಿಗವಾಡ ತಂಡ ಸತತವಾಗಿ ಅದನ್ನ ಮುನ್ನಡೆಸಿದ್ರೆ ಇಲ್ಲಿ ಸತತವಾಗಿ ಅಂಕ ಗಳಿಸ್ತಾ ಇರೋದು ಅಪ್ಪು. ಏಕಾಂಗಿ ಹೋರಾಟ ಅಂತ ಹೇಳ್ಬೋದು ದಾಳಿ ವಿಭಾಗದಲ್ಲಿ. ಇಲ್ಲಿ ಬೋನಸ್ ಮಾಡುವ ಪ್ರಯತ್ನ, ಕಂಪ್ಲೀಟ್ ಆಗಿ ಕ್ರಾಸ್ ಆಗಿದೆಯಾ ಕಾದು ನೋಡಬೇಕಾಗಿದೆ. ಎಸ್ ಅನ್ನೋದು umpire ತೀರ್ಮಾನ.
Repetition is final decision.
ತೀರ್ಪು
6-6 ಸಮಬಲ. 5 ಜನ ಆಟಗಾರರು ಅಂಗಡದಲ್ಲಿ. ಎಲ್ಲ ಎರಡು ತಂಡದಲ್ಲಿ ಅನುಭವಿ ಆಟಗಾರ ಇದ್ದೀರಿ, ನಿಮ್ಗೆಲ್ಲ ಕೂಡ ನಿಯಮ ಗೊತ್ತಿದೆ. 6-6 ಸಮಬಲದ ಹೋರಾಟದಲ್ಲಿ ಪಂದ್ಯ ಇದೆ ಅಂಗಡದಲ್ಲಿ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗಾದ್ರೂ ಗೊತ್ತಾಗಿದೆ?
ನನಗ್ ಗೊತ್ತಾಗಿದೆ. ಅದಕ್ಕೆ ಪ್ರಜ್ವಲ್ ದಾಳಿಯಲ್ಲಿ ಖಂಡಿತ ಕಬಡ್ಡಿಯಲ್ಲಿ ಅದನ್ನ ಹೇಳೋದು ಬಹಳಷ್ಟು ಕಷ್ಟ. ಕೊನೆ ಕ್ಷಣದವರೆಗೆ ಗೆಲುವಿನ
6-6 ಸಮಬಲ.
ಕತ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾರಿಗದು ತಾಗುತ್ತೆ ಅನ್ನೋದನ್ನ ನೋಡಬೇಕು. ಗೆಲುವು ಅಷ್ಟು ಸುಲಭವೂ ಅಲ್ಲ. ಅದರಲ್ಲೂ ಎರಡೂ ತಂಡಗಳು ಈ ರೀತಿ ಒಂದು ಬಲಿಷ್ಠ ಡಿಫೆನ್ಸ್ ಅನ್ನ ಹೊಂದಿರುವಂತಹ ಸಂದರ್ಭದಲ್ಲಿ ರೇಡರ್ಗಳು
ರೊಟ್ಟಿಗವಾಡ ತಂಡದ ದ್ಯಾಮನ್ ಅವರು do or die ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ಅದ್ಭುತವಾದಂತ ಪ್ರಯತ್ನದಲ್ಲಿ do or die, ಮಾಡು ಇಲ್ಲವೇ ಮಾಡಿ, ಅಂಕ ಪಡೆಯಲೇಬೇಕಂತ ಒತ್ತಡ ಇದೆ. ದ್ಯಾಮನ್ ಅವರು 5 ಜನ ಆಟಗಾರರ ಮಧ್ಯೆ ಬೋನಸ್ ಲೈನ್ ಆಪಿದೆ, ಅಂಕ ಪಡೆಯಲೇಬೇಕಂತ ಒತ್ತಡ.
ಅತ್ಯಂತ ರೋಚಕವಾದಂತ ಸಂದರ್ಭ ಅದು.
ದ್ಯಾಮನ್ನವರ ಬಂಧನ. 7-6ರಲ್ಲಿ ಪಂದ್ಯ, 1 ಅಂಕದ ಮುನ್ನಡೆಯಲ್ಲಿ ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ. ರೊಟ್ಟಿಗವಾಡ ತಂಡದ ಆಟಗಾರರು ಕೂಡ ಬೆನ್ನಟ್ಟಿದ್ದಾರೆ. ಕಾದ್ ನೋಡ್ಬೇಕು ಜಯ ಯಾರಿಗೆ, ಸೋಲು ಯಾರಿಗೆ ಅಂತ. ಹಾಗೇನೆ ಈ ಒಂದು ಪಂದ್ಯ ಮುಗಿದ ನಂತರ ಯಾರೂ ಹೋಗಬಾರ್ದು. ಕೊನೆಯ ಘಟ್ಟ ಬಹುಮಾನ ವಿತರಣಾ ಸಮಾರಂಭ ಇರ್ತದೆ. ನಿನ್ನೆಯಿಂದ ನೀವೆಲ್ಲ ವೀಕ್ಷಣೆ ಮಾಡಿದಿರಿ. ಈ ಒಂದು ಪಂದ್ಯಾಟದಲ್ಲಿ best raider, best defender, best allrounder ಆಗಿ ಯಾರು ಹೊರ ಹೊಮ್ತಾರಂತ ನೀವೆಲ್ಲ ಕೂಡ ಕಾಯ್ತಾ ಇದ್ದೀರಿ. ಅದು ಕೂಡ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗ್ಬೇಕು. ಕೊನೆ 5 ನಿಮಿಷ, ಲಾಸ್ಟ್ 5 ಮಿನಿಟ್ಸ್ ಗೋ. आपके आखिरी 5 मिनट अभी खेल बाकी है. 7-6ರಲ್ಲಿ ಪಂದ್ಯ.
ಮತ್ತೊಮ್ಮೆ ಅಪ್ಪು ಸಬ್ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನ ಪ್ರತಿನಿಧಿಸಿದ ಅನುಭವ ಇಲ್ಲಿ ಕಾಣ್ತಾ ಇದೆ. ಮತ್ತೊಮ್ಮೆ ಅಪ್ಪು ಸತತವಾಗಿ ಯಶಸ್ವಿ ದಾಳಿಕಾರನಾಗಿ, ವಾದ ವಿವಾದಕ್ಕೆ ಅವಕಾಶ ಇಲ್ಲ.
ಅಪ್ಪು ಅಪ್ಪು ಹಲೋ ಹಲೋ ಹಲೋ, ಏ ಹೊರಗೋಗಿ. ಹಲೋ, ಏ ಹೊರಗೋಗಿ, ಪೂರಾ ಹೊರಗೋಗಿ, ಪೂರಾ ಹೊರಗೋಗಿ, ಕಳಿಸಿ ಅವ್ರನ್ನ ಹೊರಗಡೆ ಆಚೆ ಕಳಿಸಿ. ಹಲೋ, ಅಲ್ಲಿ ಕೂತಂದವ್ರೆಲ್ಲ ಸ್ಕ್ರೀನ್ ಮುಂಭಾಗದಲ್ಲಿ ಕೂತಂದವ್ರೆಲ್ಲ ನಡ್ರಪ್ಪ. ಹಲೋ, ಸ್ಕ್ರೀನ್ ಮುಂಭಾಗದಲ್ಲಿ ಆ ಫೋಟೋಗ್ರಾಫರ್ನ್ ಬಿಟ್ಟು.
ಒಂದು ಅದ್ಭುತವಾದಂತ ರೀಚಿಂಗ್ ಬಂದಿದೆ ಇಲ್ಲಿ ಅಪ್ಪು ಕಡೆಯಿಂದ.
ಅಪ್ಪು ಅವರಿಂದ ಒಂದು ಅದ್ಭುತವಾದಂತಹ ಸೂಪರ್.
ಮತ್ತೊಮ್ಮೆ ಪಂದ್ಯದ ಗತಿ ಈಗ ಬದಲಾಗಿದೆ. 10-6, 4 ಅಂಕಗಳ ಮುನ್ನಡೆಯನ್ನ ಕುಂದಗೋಳ ತಂಡ ಇದೀಗ ಸಾಧಿಸಿದೆ ಅಂತ ಹೇಳಬೇಕು ಅಪ್ಪುರವರ ದಾಳಿಯ ಮುಖಾಂತರ. ಈ ಬಾರಿ ಪ್ರಜ್ವಲ್.
ಲಾಸ್ಟ್ 4 ಮಿನಿಟ್ಸ್ ಗೋ, ಕೊನೆಯ 4 ನಿಮಿಷ.
ಸೂಪರ್ ಟ್ಯಾಕಲ್ ಆನ್ ಆಗಿದೆ ಇದೀಗ. 3 ಅಥವಾ ಅದಕ್ಕಿಂತ ಕಡಿಮೆ ಆಟಗಾರರ ಅಂಕಣದ ಮೇಲಿದ್ರೆ ಡಿಫೆನ್ಸ್ ವಿಭಾಗ, ಆ ಸಂದರ್ಭವನ್ನ ಸೂಪರ್ ಟ್ಯಾಕಲ್ ಅಂತ ಕರೆಯಲಾಗುತ್ತೆ ಕಬಡ್ಡಿಯಲ್ಲಿ. ಟ್ಯಾಕಲ್ ಪಡೆದ್ರೆ 2 ಅಂಕ ಸಿಗಲಿದೆ. ನೋಡಿ ಕೋಚ್ಗಳು ದಯಮಾಡಿ ವಾದ ವಿವಾದಕ್ಕೆ ಅವಕಾಶ ಇಲ್ಲ. ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನ ಆಗುತ್ತೆ. ಅವ್ರನ್ನ ಮ್ಯಾಚ್ಗೆ ಗಮನ ಕೊಡೋದಕ್ಕೆ ಬಿಡಿ. ಅಂಪೈರ್ ಸರ್, ನೀವು ವಾದ ಮಾಡೋ ಅಗತ್ಯ ಇಲ್ಲ, ಮ್ಯಾಚ್ ಕಡೆ ಗಮನ ಕೊಡಿ ನೀವು.
ಟೈಮ್
10 6, 10 ಮತ್ತೆ 6.
ಸಮಯ 10 ಗಂಟೆ. ಇಲ್ಲಿ ಮತ್ತೊಮ್ಮೆ ರೊಟ್ಟಿಗವಾಡ ತಂಡದ ಆಟಗಾರ, ರೊಟ್ಟಿಗವಾಡ ತಂಡದ ಪ್ರಮುಖ ದಾಳಿಗಾರರು ಅಂಕಣದಿಂದ ಆಚೆಗೆ ಬೆಂಚ್ ಕಾಯ್ತಾ ಇದ್ದಾರೆ. ಕುಂದಗೋಳ ತಂಡದ ಮೇಲೆ ದಾಳಿ ಭಾಗದಲ್ಲಿ. ಓಹೋ, ಅದ್ಭುತವಾದಂತಹ ಟ್ಯಾಕಲ್ ಆಗ್ತಾ ಇದೆ. ತೊಡೆ ತಟ್ಟಿ ಹೇಳ್ತಾ ಇದ್ದಾರೆ, ನಿನ್ನನ್ನು ಹಿಡಿದಿದ್ದು ಬೇರೆ ಯಾರು ಅಲ್ಲ, ನಾನೇ ಅಂತ. ಕೊನೆಯ 3 ನಿಮಿಷ, ಲಾಸ್ಟ್ 3 ಮಿನಿಟ್ಸ್ ಗೋ. ಸಮಯ ರಾತ್ರಿ 10 ಗಂಟೆ 30 ನಿಮಿಷ ಆದ್ರೂ ಕೂಡ ಇಷ್ಟೊಂದು ಜನಸಾಗರ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ. ವೀಕ್ಷಣೆ ಮಾಡ್ಲಿಕ್ಕೆ ಆಗಮಿಸಿರುವಂತಹ ಎಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಪಂದ್ಯಾವಳಿ ಮುಗಿದ ನಂತರ ನೀವು ನೀವು ಮನೆಗೆ ತೆರಳುವಾಗ ಮೋಟಾರ್ ಸೈಕಲ್ ಮೇಲೆ ಬಂದಂತವರು ನಿಧಾನವಾಗಿ ತೆರಳಬೇಕು. ಹೆಲ್ಮೆಟ್ ಇದ್ದವರು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಹೋಗಿ, ಹಿಂದ್ಗಡೆ ಇದ್ದಂತವ್ರ ಕೈಯಾಗಿ ಹಿಡ್ಕೊಂಡು ಕೂಡ್ಲಿಕ್ಕೆ ಹೆಲ್ಮೆಟ್ ಹಾಕ್ ಕೊಡಬೇಡಿ ಅವ್ರಿಗೆ. ಎಲ್ಲ ಹೋಗುವಂತವ್ರು ಇಲ್ಲಿ ಸ್ವಲ್ಪ ರೋಡ್ ಚಿಕ್ಕದಿದೆ, ಕೆರೆ ಇದೆ ಮುಂದ್ಗಡೆ, ಜಳಕ ಮಾಡಿ ಹೋಗುವಂತವ್ರು ಹೋಗ್ಬೋದು, ಅದಕ್ಕೆ ನಾವು ಬೇಡ ಅನ್ನೋದಿಲ್ಲ. ಹೋಗುವಾಗ ನಿಧಾನವಾಗಿ ಹೋಗ್ಬೇಕು.
ಒಂದಷ್ಟು ಮಂದಿ ಆಲ್ರೆಡಿ ಇಲ್ಲಿ ಜಳಕ ಮಾಡೇ ಬಂದಾರೆ. ಭಾನುವಾರ ಬೇರೆ ಐತೆ.
ಹೌದು, ವೀಕ್ಲಿ ಆಪ್. 11-6ರಲ್ಲಿ ಪಂದ್ಯ.
ನೀಲಕಾಯದ ಆಟಗಾರನನ್ನ ಬಳಸ್ತಾ ಇದ್ದಾರೆ ಇದೀಗ ರಟ್ಟಿಗವಾಡ ತಂಡ. ಆಲ್ಔಟ್ನ ಭೀತಿಯಲ್ಲಿದೆ. ಒಂದು ರೇಡ್ ಪಂದ್ಯದ ಗತಿಯನ್ನ ಬದಲಾಯಿಸಿದೆ. ಮತ್ತೆ ಮತ್ತೆ ಅಪ್ಪು ಈ ಒಂದು ಮುನ್ನಡೆ ಬರೋದಕ್ಕೆ ಅವರ ತಂಡ ಕಾರಣೀಭೂತರಾಗ್ತಾ ಇದ್ದಾರೆ. ಅಪ್ಪು ಅವರಿಂದಲೇ ಆಲ್ಔಟ್ ಕೂಡ ಬರಬೇಕಾಗಿದೆಯಾ ಅನ್ನೋಂಥ ಪ್ರಶ್ನೆ ಇದೆ. ಹಾಗಾಗಿ ಅಪ್ಪು ಅವ್ರಿಗಾಗಿ ಬಹಳಷ್ಟು ಜನ ಕಾಯ್ತಾ ಇದ್ರು.
Do or die, do or die third raid. Kundgol ತಂಡಕ್ಕೆ ಮಾಡು ಇಲ್ಲವೇ ಮಾಡಿ. ದಾಳಿಯಲ್ಲಿ ಅಪ್ಪು. ಓಹೋ,
ಜಂಪಿಂಗ್ ಸ್ಕಿಲ್ ಅನ್ನು ಬಳಸೋದ್ರೊಂದಿಗೆ ಅಪ್ಪು ಮತ್ತೆ ತಂಡಕ್ಕೆ ಆಸರಿ ಆಗ್ತಾ ಇದ್ದಾರೆ. ಯಶಸ್ವಿ ರೇಡಿಂಗ್ ನ ಜೊತೆಯಲ್ಲಿ 5 ನಿಮಿಷ ಅಡ್ಜಸ್ಟ್ ಮಾಡ್ಕೊ. ಎಲ್ಲಿ ಅಂತಿಮ ಆಟಗಾರನಾಗಿ ಅಳಿದ ಊರಿಗೆ ಉಳಿದವನೇ ನಾಯಕ ಎನ್ನುವಂತೆ ಯುವ ಆಟಗಾರ, ನೀಲಕಾಯದ ಆಟಗಾರ. ಒತ್ತಡ ಇದೆ, ಆತಂಕ ಇದೆ. ಇಲ್ಲೊಂದು ಪ್ರಯತ್ನ, ರೈಟ್ ಕವರ್ ಜಾಗದಿಂದ ಪ್ರಜ್ವಲ್ ಪ್ರಜ್ವಲಿಸ್ತಾ ಇದ್ದಾರೆ.
ಅಣ್ಣ,
ಪ್ರಜ್ವಲಿಸುತ್ತಿರುವ ಕುಂದಗೋಳ ತಂಡ ಮತ್ತೊಂದು ಆಲ್ಔಟ್ ಅನ್ನು ಪಡ್ಕೊಳ್ಳೋದ್ರೊಂದಿಗೆ ಮುನ್ನಡೆಯನ್ನ ಸಾಧಿಸಿಕೊಳ್ತಾ ಇದೆ.
ಕುಂದಗೋಳ ಸಿಂಗಂ ರಮೇಶ್ ಸರ್ ಅವ್ರು ನೋಡ್ಕೊಳ್ಬೇಕು ಅವ್ರನ್ನ.
9 ಅಂಕಗಳ ಅಂತರದ ಮುನ್ನಡೆ.
ಕುಂದಗೋಳ ಸಿಂಗಂ ರಮೇಶ್ ಸರ್ ಅವರು ಬೆತ್ತ ಗಜ್ಜ. ಬರ್ಮಪ್ಪ ಸೋಟೂರ್ ಅವರು ಕುಂದಗೋಳ ಆಟಗಾರರ ಆಟವನ್ನ ನೋಡಿ ಆನಂದ ಭರಿತರಾಗಿ 501 ರೂಪಾಯಿ ಕೊಡ ಮಾಡ್ತಾ ಇದ್ದಾರೆ. ಆ ಮಾನ್ಯರಿಗೆ, ಆ ಹಿರಿಯ ಜೀವಿಗಳಿಗೆ ಧನ್ಯವಾದಗಳು.
ಮತ್ತೊಮ್ಮೆ ಅಪ್ಪು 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 ಬರೆದಿಟ್ಕೊಳ್ಳಿ. ಈಗಾಗಲೇ ಹೇಳಿದೀವಿ ಹಲವಾರು ಬಾರಿ, ಮತ್ತೆ ಮತ್ತೆ ನೀವು ಕೇಳುವ ಹೆಸರು ಅಪ್ಪು.
ಬರ್ಮಪ್ಪ ಸೂಟೂರ್ ಅವರು ಕುಂದಗೋಳ ಆಟಗಾರರಿಗೆ 500 ರೂಪಾಯಿ ಕೊಟ್ಟು ಮಾಡಿದ್ದಾರೆ. ಆ ಮಾನ್ಯರಿಗೆ ಧನ್ಯವಾದಗಳು. 16-6, 10 ಅಂಕದ ಮುನ್ನಡೆಯಲ್ಲಿ ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ. ಶಿವಳ್ಳಿ ಸರ್ ಮತ್ತು ನಮ್ಮ ಸಂತೋಷ್ ಸರ್ ಅವರು ಬಹಳ ಒಂದು ಖುಷಿಯಿಂದ ಹಾಗೇನೆ ಪಂದ್ಯ ಮುಗಿದ ನಂತರ ಯಾರೂ ಕೂಡ ಒಳಗಡೆ ಬರುವಂತಿಲ್ಲ. ಪಂದ್ಯ ಮುಗಿದ ಮೇಲೆ ಯಾರು ಒಳಗಡೆ ಬರಬಾರ್ದು. ನಾವು ವಿನಂತಿ ಮಾಡ್ತಾ ಇದ್ದೀವಿ ನಿಮ್ಮಲ್ಲಿ, ಪಂದ್ಯ ಮುಗಿದ ನಂತರ ಯಾರು ಒಳಗಡೆ ಬರಬೇಡಿ.
ಕೊನೆಯ ಒಂದು ನಿಮಿಷ ಮಾತ್ರ ಬಾಕಿ ಇದೆ.
ದಯವಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿ ಸರ್, ನೀವೆಲ್ಲ ಒಳಗಡೆ ಬನ್ನಿ.
ಒಂದು ನಿಮಿಷದ ಆಟದಲ್ಲಿ ಮತ್ತೊಮ್ಮೆ ಅಪ್ಪು.
ಸರ್, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಸರ್, ನಿಮ್ಮನ್ನು ಅಲ್ಲಿ ಕೂಡ ದುಗುಸಿ ಹೋಗ್ತಾರೆ ಅವರು. ನೀವು ಒಳಗಡೆ ಬನ್ರಿ, ಗ್ರೌಂಡ್ ಒಳಗಡೆ ಬನ್ನಿ. ಪೊಲೀಸ್ ಸಿಬ್ಬಂದಿಯವರೆಲ್ಲ ಮೈದಾನದ ಒಳಗಡೆ ಬರಬೇಕು. ದಯವಿಟ್ಟು ಒಳಗಡೆ ಇದ್ದಂತವ್ರು, ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಯವರು ಮ್ಯಾಟ್ ಮೇಲೆ ಬನ್ನಿ. Match.
One, two, three, come on!
ನೀವೇ ಸಹಕಾರ ಮಾಡ್ಲಿಕ್ಕಂದ್ರೆ ಯಾರು ಮಾಡೋದು? ಅದೇ ನೀವು ಸಹಕಾರ ಮಾಡ್ಲಿಕ್ಕಂದ್ರೆ. ಹಾಗೇನೆ ಆ ಸರ್ ಬನ್ನಿ. ನಿಮ್ಮ ಹೆಸರು ಮರ್ತು ಬಿಟ್ಟೆ. ಅವರು ಕೂಡ ಅಮಾನ್ಯರು ಕೂಡ ಬರ್ಮಪ್ಪ ಸರ್ ಅವರು ಕೂಡ 500 ರೂಪಾಯಿ ಕೊಟ್ಟು ಮಾಡಿದ್ದಾರೆ ಕುಂದಗೋಳ ತಂಡಕ್ಕೆ. ಅವರಿಗೂ ಕೂಡ ಧನ್ಯವಾದಗಳು. ಇಲ್ಲಿವರೆಗೆ ಸಹಕರಿಸಿರುವಂತಹ ನಮ್ಮೆಲ್ಲ ಧಾರವಾಡ ಜಿಲ್ಲಾ ಕಬಡ್ಡಿ ಅಮೆಚೂರ್ ಸಂಸ್ಥೆಗೆ, ಹಾಗೇನೆ ಧಾರವಾಡ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೆ, ಕುಂದಗೋಳ ವಿಧಾನಸಭಾ ಮತಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರಿಗೆ, ಮಾನ್ಯ ಶಾಸಕರಿಗೆ, ಮಾನ್ಯ ಸಂಸದರಿಗೆ, ಮಾನ್ಯ ಸಂಸದರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.